ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪ್ರಸಾದ ನಿಲಯದಲ್ಲಿ ಅನುಭವ ಮಂಟಪ ತಿಂಗಳ ಕಾರ್ಯಕ್ರಮ 173ನೇ ಮಾಸಿಕ ಕಾರ್ಯಕ್ರಮವನ್ನು ಔರಾದ್ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಅವರು ಉದ್ಘಾಟಿಸಿದರು. ಅನುಭವ ನುಡಿ ಜಿ.ವಿ. ಮಂಜುನಾಥ್ ಅವರು ನುಡಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸೋಮಶೇಖರ್ ಬಿರಾದರ್ ಚಿದ್ರಿ ಅವರ ಧರ್ಮಪತ್ನಿ ಶ್ರೀಮತಿ ದೀಪಾ ಬಿರಾದರ್ ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಮಹಾಲಿಂಗ ದೇವರು ಆಶೀರ್ವಚನ ನೀಡಿದರು. ಉಮಾಕಾಂತ್ ಮೀಸೆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿ ವಂದಿಸಿದರು.
ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರವುಂಟೆ. ಅಯ್ಯ, ಮೊದಲಿಲ್ಲದ ಸೂತಕಕ್ಕೆ ಮರುಳಾಯಿತು ಜಗವೆಲ್ಲ. ಎನ್ನ ದೇವ ಚನ್ನಮಲ್ಲಿಕಾರ್ಜುನನೆಂಬ ಗುರುವಿಂಗೆ ಜಗವೆಲ್ಲ ಹೆಣ್ಣು ನೋಡ ಅಯ್ಯ ಅಂತಕ್ಕಂತಹ ವಚನದ ಮೂಲಕ ಅಕ್ಕ ಮಹಾದೇವಿಯವರು ಹೇಳ್ತಾರೆ. ಒಂದು ಹೆಣ್ಣು ಹೆಣ್ಣಾಗಿ ಯೋಚನೆ ಮಾಡಿದ್ರೆ ಗಂಡು ಸೂತಕವಾಗಿ ಕಾಣ್ತಾನೆ. ಹಾಗೆ ಗಂಡು ಗಂಡಾಗಿ ಯೋಚನೆ ಮಾಡಿದ್ರೆ ಹೆಣ್ಣು ಸೂತಕವಾಗಿ ಕಾಣ್ತಾಳೆ. ಆದ್ರೆ ಇವೆರಡೂ ಕೂಡ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಸೂತಕಗಳೇ ವಿನಃ ಇವ್ಯಾವು ಸತ್ಯ ಅಲ್ಲ. ಮೊದಲು ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಈ ಸೂತಕವನ್ನ ತೆಗೆದು ಹಾಕಿದ್ರೆ ಆಗ ಇಡೀ ಜಗತ್ತೆಲ್ಲ ಒಂದೇ ಅಂತಕ್ಕಂತಹ ಭಾವನೆ ನಮ್ಮಲ್ಲಿ ಬರುತ್ತೆ. ಇಂತಹ ಹಲವಾರು ಮೊದಲಿಲ್ಲದ ಸೂತಕಕ್ಕೆ ಈ ಜಗತ್ತು ಮರುಳಾಗಿದೆ, ಅದರಿಂದ ನಾವೆಲ್ಲ ಹೊರ ಬರಬೇಕಾಗಿದೆ ಅಂತ ಹೇಳ್ತಾ ಮುಂದುವರೆದು ಅಕ್ಕ ಹೇಳ್ತಕ್ಕಂತಹ ವಿಚಾರ ಇದೆಯಲ್ಲ, ಎನ್ನ ದೇವ ಚನ್ನಮಲ್ಲಿಕಾರ್ಜುನನೆಂಬ ಗುರುವಿಂಗೆ ಜಗವೆಲ್ಲ ಹೆಣ್ಣು ನೋಡ ಅಯ್ಯ. ನನ್ನ ಗುರು ಚನ್ನಮಲ್ಲಿಕಾರ್ಜುನರಿಗೆ ಜಗವೆಲ್ಲ ಹೆಣ್ಣು, ಇಡೀ ಜಗತ್ತನ್ನೇ ಒಂದು ಹೆಣ್ಣು ಅಂತ ನೋಡಿದಂತಹ ರೀತಿ ಇದೆಯಲ್ಲ, ಮತ್ತು ಆ ಮೂಲಕ ಇಡೀ ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಹೆಣ್ಣಿನ ಧ್ವನಿಯನ್ನ ಎತ್ತಿದಂತಹ ವಚನ ಸಾಹಿತ್ಯಾಕಾಶದ ಉಜ್ವಲ ನಕ್ಷತ್ರ, ಉಜ್ವಲ ತಾರೆ ಈ ಅಕ್ಕ ಮಹಾದೇವಿ. ಸಾಮಾಜಿಕ ವ್ಯವಸ್ಥೆ ಮತ್ತು ರಾಜ ವ್ಯವಸ್ಥೆಯನ್ನ ಏಕಕಾಲಕ್ಕೆ ಧಿಕ್ಕರಿಸಿ ಹೊರಬಂದಂತಹ ದಿಟ್ಟ ಮಹಿಳೆ ಮಹಾದೇವಿ ಅಕ್ಕ. ಈ ಮಹಾದೇವಿ ಅಕ್ಕ ಹುಟ್ಟಿದಂತಹ ಊರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಅಂತಕ್ಕಂತಹ ಗ್ರಾಮ.
ಶಿಕಾರಿಪುರದಿಂದ ಶಿರಾಳಕೊಪ್ಪಕ್ಕೆ ಹೋಗ್ತಕ್ಕಂತಹ ಮುಖ್ಯ ಹೆದ್ದಾರಿಯಲ್ಲೇ ಅಕ್ಕ ಮಹಾದೇವಿಯವರ ಒಂದು ದೊಡ್ಡ ಭವ್ಯವಾದಂತಹ ಒಂದು ಸ್ಟ್ಯಾಚ್ಯೂ ಈಗ ನಿರ್ಮಾಣ ಆಗ್ತಾ ಇದೆ, ಆಗಿದೆ ಸಂಪೂರ್ಣವಾಗಿ. ಮೊದಲು ಇದು ಈ ಊರ ಹೊರಭಾಗದಲ್ಲಿರ್ತಕ್ಕಂತಹ ಕೌಶಿಕನ ಕೋಟೆ ಇತ್ತು, 15 ಎಕರೆ ವಿಸ್ತೀರ್ಣದಲ್ಲಿ. ಈ 15 ಎಕರೆ ವಿಸ್ತೀರ್ಣದ ಜಾಗ ಒಬ್ಬ ಮುಸ್ಲಿಂ ವ್ಯಕ್ತಿಯ ಅಧೀನದಲ್ಲಿ ಇತ್ತು. ಅದರ ಮಾಲೀಕ ಒಬ್ಬ ಮುಸ್ಲಿಂ ವ್ಯಕ್ತಿಯಾಗಿದ್ದ. ಇದನ್ನ ಆ ಮುಸ್ಲಿಂ ವ್ಯಕ್ತಿಯಿಂದ, ಆ ಮುಸ್ಲಿಂ ವ್ಯಕ್ತಿಗೆ 15 ಎಕರೆಗಿಂತ ಹೆಚ್ಚಿನ ಜಾಗವನ್ನ ಬೇರೆ ಕಡೆಗೆ ಕೊಡಿಸಿ ಅಕ್ಕ ಮಹಾದೇವಿ ರಿಸರ್ವ್ ಲ್ಯಾಂಡ್ ಅಂತ ಈ ಲ್ಯಾಂಡ್ ಅನ್ನ ಮೀಸಲಾಗಿರಿಸಿದಂತವರು 1952ರಿಂದ 1956ರವರೆಗೆ ಮೈಸೂರು ರಾಜ್ಯದ ಅಂದಿನ ಕಂದಾಯ ಮಂತ್ರಿಗಳಾಗಿದ್ದಂತಹ ಸನ್ಮಾನ್ಯ ಕಡಿದಾಳ್ ಮಂಜಪ್ಪನವರು. ಈ ಆದೇಶ ಆಗುವಂತೆ ಮಾಡಿದಂತವರು ಸಿರಿಗೆರೆಯ ತರಳಬಾಳು ಜಗದ್ಗುರು ಬೃಹನ್ಮಠದ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಹಾಗಾಗಿ ಈ ಇಬ್ಬರು ಮಹನೀಯರನ್ನ ಶರಣ ಸಾಹಿತ್ಯಾಸಕ್ತರು ಸ್ಮರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಶೆಟ್ಟರ ಕುಟುಂಬ ಇತ್ತು. ವಜ್ರದ ವ್ಯಾಪಾರಿಗಳು, ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ಮಾರ್ತಾ ಇದ್ದಂತಹ ಒಂದು ವ್ಯಾಪಾರಸ್ಥ ಕುಟುಂಬ. ಆ ಅಕ್ಕ ಮಹಾದೇವಿಯ ತಂದೆಯ ಹೆಸರನ್ನ ಪ್ರಾಯಶಃ ಎರಡು ರೀತಿಯಲ್ಲಿ ಹೇಳ್ತಾರೆ, ನಿರ್ಮಲ ಶೆಟ್ಟಿ ಅಥವಾ ಓಂಕಾರ ಶೆಟ್ಟಿ. ತಾಯಿಯನ್ನು ಕೂಡ ಸುಮತಿ ದೇವಿ ಅಥವಾ ಲಿಂಗಮ್ಮ ಅಂತ ಬೇರೆ ಬೇರೆ ಬರಹಗಾರರು ಬೇರೆ ಬೇರೆ ರೀತಿಯಲ್ಲಿ ನಮಗೆ ವ್ಯಾಖ್ಯಾನವನ್ನ ಕೊಡ್ತಾರೆ. ಮೊಟ್ಟ ಮೊದಲನೆಯದಾಗಿ ಅಕ್ಕ ಮಹಾದೇವಿಯ ಇತಿಹಾಸವನ್ನ ನಾವು ತಿಳಿದುಕೊಳ್ಳಲಿಕ್ಕೆ ನಮಗಿರ್ತಕ್ಕಂತಹ ಪ್ರಮುಖ ಆಧಾರಗಳು ಅಂದ್ರೆ, ಶರಣ ಚಳುವಳಿ ಮುಗಿದ ಬಳಿಕ ಇಮಿಡಿಯೇಟ್ ಆಗಿ ರಚನೆಯಾದಂತಹ ಹರಿಹರ ಅಂತಕ್ಕಂತಹ ಒಬ್ಬ ಕವಿ, ರಗಳೆಯ ಕವಿ. ಆ ಹರಿಹರ ಬರೆದಂತಹ ಉಡುತಡಿಯ ಮಹಾದೇವಿ ಅಕ್ಕನ ರಗಳೆ, ಇದು ಕ್ರಿಸ್ತ ಶಕ 1210ರಲ್ಲಿ ರಚನೆ ಆಯಿತು. ಒಂದು ಪ್ರಮುಖವಾದಂತಹ ಆಕಾರ ಗ್ರಂಥ ನಮಗೆ. ಅದಾದ ಮೇಲೆ 1550ರಲ್ಲಿ ಚನ್ನಬಸವಾಂಕ ಅಂತಕ್ಕಂತಹ ಒಬ್ಬ ಕವಿ ಮಹಾದೇವಿ ಅಕ್ಕನ ಪುರಾಣವನ್ನ ಬರೆದ್ರು. ಅದಾದ ಕೆಲವೇ ವರ್ಷಗಳಲ್ಲಿ 16ನೇ ಶತಮಾನದಲ್ಲಿ ಚಿಕ್ಕರಾಚ ಅಂತಕ್ಕಂತಹ ಕವಿ ಮಹಾದೇವಿ ಅಕ್ಕನ ಸಾಂಗತ್ಯವನ್ನ ಬರೀತಾರೆ. ಅದಾದ ಮೇಲೆ 18ನೇ ಶತಮಾನದಲ್ಲಿ ಯಾರು ಬರೆದಿದ್ದಾರೆ ಅಂತ ಗೊತ್ತಿಲ್ಲ, ಅನಾಮಧೇಯ ವಿರಚಿತ ಮಹಾದೇವಿ ಅಕ್ಕನ ಚರಿತೆ, ಇದನ್ನ ಉಮಾಪತಿ ಅಂತಕ್ಕಂಥವರು ಅದನ್ನ ಎಡಿಟ್ ಮಾಡಿದ್ದಾರೆ, ಸಂಪಾದನೆ ಮಾಡಿದ್ದಾರೆ. ಈ ನಾಲ್ಕು ಅಕ್ಕ ಮಹಾದೇವಿಯವರ ಬಗ್ಗೆ ನಮಗಿರ್ತಕ್ಕಂತಹ ಪ್ರಮುಖ ಗ್ರಂಥಗಳು. ಇದರ ಜೊತೆಗೆ ಚಾಮರಸನ ಪ್ರಭುಲಿಂಗ ಲೀಲೆ, ವಿರೂಪಾಕ್ಷನ ಚನ್ನಬಸವ ಪುರಾಣ, ಹಾಗೆಯೇ ಸಿದ್ಧನಂಜೇಶನ ಗುರುರಾಜ ಚಾರಿತ್ರ್ಯ, ಈ ಮೂರು ಗ್ರಂಥಗಳಲ್ಲಿ ನಮಗೆ ಸಾಂದರ್ಭೋಚಿತವಾದಂತಹ ಮಾಹಿತಿಗಳು ಅಕ್ಕನ ಬಗ್ಗೆ ಸಿಗ್ತವೆ. ಇವುಗಳ ಜೊತೆಗೆ ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿಯವರ ಕದಳಿಯ ಕರ್ಪೂರ, ಬಸವರಾಜ ಕಟ್ಟಿಮನಿಯವರ ಗಿರಿಯ ನವಿಲು, ಲಿಂಗೈಕ್ಯ ಪೂಜ್ಯ ಮಾತೆ ಮಹಾದೇವಿಯವರ ತರಂಗಿಣಿ ಅಂತಕ್ಕಂತಹ ಕಾದಂಬರಿಗಳು. ಈ ಕಾದಂಬರಿಗಳಲ್ಲೂ ಕೂಡ ನಮಗೆ ಕೆಲವೊಂದಿಷ್ಟು ವಿಚಾರಗಳು ಅಕ್ಕನ ಬಗ್ಗೆ ಗೊತ್ತಾಗ್ತವೆ. ಇವೆಲ್ಲ ಒಂದು ಗ್ರಂಥಗಳ ಹರಿಹರ ಬರೆದಂತಹ ಮಹಾದೇವಿ ಅಕ್ಕನ ರಗಳೆಯಲ್ಲಿ ಹರಿಹರ ಹೇಳ್ತಾನೆ, ಅಕ್ಕನಿಗೆ 8ನೇ ವರ್ಷದಲ್ಲಿ ಒಬ್ಬ ಆಚಾರ್ಯರಿಂದ ದೀಕ್ಷೆ ಆಯಿತು ಅಂತ ಹೇಳ್ತಾರೆ. ಅವ್ರು ಯಾರು ಆಚಾರ್ಯರು ಅನ್ನೋದನ್ನ ಹರಿಹರ ಹೇಳಲ್ಲ. ಆದ್ರೆ 16ನೇ ಶತಮಾನದಲ್ಲಿ ರಚನೆಯಾದಂತಹ ಚಿಕ್ಕರಾಚ ಕವಿ ಬರೆದಂತಹ ಮಹಾದೇವಿ ಅಕ್ಕನ ಸಾಂಗತ್ಯದಲ್ಲಿ, ಈ ಮಹಾದೇವಿ ಅಕ್ಕನಿಗೆ ತನ್ನ ತಾಯಿಯ ಗರ್ಭದಲ್ಲಿದ್ದಂತಹ ಸಮಯದಲ್ಲೇ ಮರುಳಸಿದ್ದರಿಂದ ಗರ್ಭಲಿಂಗಧಾರಣೆ ಆಯಿತು. ಆನಂತರ ಮರುಳಸಿದ್ದರೆ ಅವರಿಗೆ ದೀಕ್ಷಾ ಗುರುಗಳಾಗ್ತಾರೆ ಅಂತಕ್ಕಂಥದ್ದನ್ನ ಆ ಒಂದು ಮಹಾದೇವಿ ಅಕ್ಕನ ಸಾಂಗತ್ಯದಲ್ಲಿ ಚಿಕ್ಕರಾಚ ಕವಿ ನಮಗೆ ವಿವರಣೆಯನ್ನ ಕೊಡ್ತಾರೆ. ಇದಕ್ಕೆ ಪೂರಕವಾಗಿ ಈ ಒಂದು ಉಲ್ಲೇಖವನ್ನ ನಾವು ಪುರಸ್ಕರಿಸುವುದಾದರೆ, ಹಾವೇರಿ ಜಿಲ್ಲೆಯ ಹಾನಗಲ್ಲು ತಾಲೂಕಿನ ಒಂದು ಮೂಡೂರು ಅಂತಕ್ಕಂತಹ ಒಂದು ಗ್ರಾಮ ಇದೆ. ಅಲ್ಲಿ ದೇವಸ್ಥಾನದಲ್ಲಿ ಒಂದು ಕಡೆ ಮರುಳಸಿದ್ದನ ಗದ್ದುಗೆ ಇದೆ. ಅದರ ಪಕ್ಕದಲ್ಲಿ ಅವರ ದೀಕ್ಷಾ ಗುರುಗಳಾದಂತಹ ರೇವಣ ಸಿದ್ಧರ ಒಂದು ಗರ್ಭಗುಡಿ ಇದೆ. ಅದರ ಪಕ್ಕದಲ್ಲಿ ಅಕ್ಕ ಮಹಾದೇವಿಯ ಗದ್ದುಗೆ ಇದೆ. ಇದು ಒಂದು ಇರಬಹುದು ಅನ್ನೋದನ್ನ ನಾವು ಊಹೆ ಮಾಡ್ಲಿಕ್ಕೆ. ಇನ್ನೊಂದು, ಅದೇ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಮೂಡ್ಲೂರು ಅಂತಕ್ಕಂತಹ ಗ್ರಾಮದಲ್ಲಿ ಒಂದು ರೇವಣ ಸಿದ್ಧರ ಬೆಟ್ಟ ಇದೆ, ಸಣ್ಣ ಬೆಟ್ಟ, ಮಣ್ಣಿನ ಗುಡ್ಡ. ಅಲ್ಲಿ ಪ್ರತಿ ವರ್ಷ ಸಿದ್ದಪ್ಪನ ತೇರು ನಡೀತೈತಿ. ಈ ಸಿದ್ದಪ್ಪನ ತೇರು ನಡೆದು ಮಾರನೆಯ ದಿನವೇ ಮತ್ತೊಂದು ಚಿಕ್ಕ ತೇರು ನಡೀತೈತಿ ಅಲ್ಲಿ. ಈ ಚಿಕ್ಕ ತೇರಿನ ವಿಶೇಷ ಏನಂದ್ರೆ, ಆ ಚಿಕ್ಕ ತೇರಿನಲ್ಲಿ ಮಹಾದೇವಿ ಅಕ್ಕನ ಫೋಟೋವನ್ನ ಇಟ್ಕೊಂಡು ಮಹಿಳೆಯರೇ ಎಳಿತಕ್ಕಂಥದ್ದು ಅದರ ಒಂದು ಪ್ರಮುಖವಾದಂತಹ ಅಂಶ. ಹಾಗಾಗಿ ಮರಳು ಸಿದ್ದಂದು ತೇರು ನಡೆದ ಮಾರನೇ ದಿನದಲ್ಲೇ ಅಕ್ಕ ಮಹಾದೇವಿಯ ತೇರು ಹರಿಯೋದ್ರಿಂದ, ಮಹಿಳೆಯರೇ ಅದನ್ನ ಎಳೆಯೋದ್ರಿಂದ ಮರುಳ ಸಿದ್ಧರೇ ಅಕ್ಕ ಮಹಾದೇವಿಯ ದೀಕ್ಷಾ ಗುರುಗಳಾಗಿದ್ರು ಅನ್ನೋದನ್ನ ನಾವು ಪುಷ್ಟೀಕರಿಸಬಹುದು. ಇದ್ರ ಬಗ್ಗೆ ಹಲವಾರು ಸಂಶೋಧಕರು ಕೂಡ ಐತಿಹಾಸಿಕ ಸಂಶೋಧನಾ.
ಒಂದು, ನಾನು ಪ್ರತಿದಿನ ಇಷ್ಟಲಿಂಗ ಪೂಜೆ ಮಾಡ್ಕೊಳ್ಳಿಕ್ಕೆ ನೀನು ಯಾವುದೇ ರೀತಿಯ ಅಡ್ಡಿ ಆತಂಕಗಳನ್ನ ಒಡ್ಡ ಆಗಿಲ್ಲ. ಎರಡನೇದು, ನಾನು ಇಷ್ಟಲಿಂಗ ಪೂಜೆ ಮಾಡ್ಕೊಳ್ತಕ್ಕಂತಹ ಸಮಯದಲ್ಲಿ ನಮ್ಮ ಮನೆಗೆ ಬರ್ತಕ್ಕಂತಹ ಗುರುಗಳು ಜಂಗಮರುಗಳಿಗೆ ಪ್ರಸಾದ ದಾಸೋಹದ ವ್ಯವಸ್ಥೆಯನ್ನ ನಡೆಸಬೇಕು. ಮತ್ತೊಂದು ಷರತ್ತನ್ನ ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿ ಎರಡು ಷರತ್ತುಗಳನ್ನ ಆಗ ಹೇಳ್ತಾಳೆ. ಪ್ರತಿದಿನ ಆಕೆಯ ಇಷ್ಟಲಿಂಗ ಪೂಜೆ ಅತ್ಯಂತ ದೈವ ಭಕ್ತಿಯಿಂದ ನಡೀತಾ ಇರುತ್ತೆ. ಜಂಗಮರು ಮನೆಗೆ ಬರ್ತಾ ಇರ್ತಾರೆ, ದಾಸೋಹ ಸ್ವೀಕರಿಸ್ತಾ ಇರ್ತಾರೆ. ಇದನ್ನ ನೋಡಿದಂತಹ ಆ ರಾಜನ ಆಸ್ಥಾನದಲ್ಲಿದ್ದಂತಹ ಕೆಲವು ಕುವಿಕಿಗಳು ರಾಜನಿಗೆ ಚಾಡಿ ಹೇಳ್ತಾರೆ. ರಾಜರೇ, ಮಹಾದೇವಿ ಇನ್ನೂ ನಿಮ್ಮ ರಾಣಿಯೇ ಆಗಿಲ್ಲ, ಆದ್ರೆ ರಾಜ್ಯದ ಜನತೆಯ ದೃಷ್ಟಿಯಲ್ಲಿ ಆಕೆ ಮಹಾನ್ ಶರಣೆಯಾಗಿ ರೂಪುಗೊಳ್ತಾ ಇದ್ದಾರೆ. ಹೀಗೆ ಆದ್ರೆ ನಿಮ್ಮ ಕತೆ ಏನಾಗಬಹುದು ಯೋಚನೆ ಮಾಡಿ ಅಂತಕ್ಕಂತಹ ಚಾಡಿಯ ಮಾತುಗಳಿಂದ ಆತನ ಕಿವಿಯನ್ನ ಕಚ್ತಾರೆ. ಆಗ ಕೌಶಿಕ ಏನಾದ್ರೂ ಮಾಡಿ ರಾಣಿಯನ್ನ ನನ್ನ ವಶಕ್ಕೆ ಪಡ್ಕೋಬೇಕು, ಮಹಾದೇವಿಯನ್ನ ನನ್ನ ವಶಕ್ಕೆ ಪಡ್ಕೋಬೇಕು ಅಂತ ಹೇಳಿ ಆಕೆಯನ್ನ ಬಲಾತ್ಕರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾರೆ. ಇದರಿಂದ ನೊಂದಂತಹ ಮಹಾದೇವಿ, ರಾಜರೇ, ನನ್ನ ಎರಡು ಷರತ್ತುಗಳನ್ನ ನೀವೀಗ ಮುರಿದಿದ್ದೀರಿ, ನನ್ನ ಮೂರನೆಯ ಷರತ್ತನ್ನ ಕೇಳಿ. ನೀವೀಗ ಕೇವಲ ಭವಿಯಾಗಿದ್ದೀರಿ, ಅಂದ್ರೆ ನಿಮ್ಮ ಕೊರಳಲ್ಲಿ ಇಷ್ಟಲಿಂಗ ಇಲ್ಲ, ಭವಿಯಾಗಿದ್ದೀರಿ, ನೀವು ಭಕ್ತರಾಗಬೇಕು, ಹಾಗಾದ್ರೆ ಮಾತ್ರ ನಾನು ನಿಮ್ಮನ್ನ ಮದುವೆ ಆಗ್ತೀನಿ ಅಂತಕ್ಕಂತಹ ಆಕೆಯ ಮೂರನೆಯ ಷರತ್ತನ್ನ ರಾಜನ ಮುಂದೆ ಇಡ್ತಾರೆ. ಇದರಿಂದ ಕುಪಿತಗೊಂಡಂತಹ ರಾಜ ಆಕೆಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾನೆ. ಆಗ ಅರಮನೆಯಿಂದ ಹೊರ ಬರ್ತಕ್ಕಂತಹ ಪ್ರಯತ್ನವನ್ನ ಮಹಾದೇವಿ ಮಾಡ್ತಾಳೆ. ಕೌಶಿಕ ಹೇಳ್ತಾನೆ, ಮಹಾದೇವಿ, ನೀನ್ ತೊಟ್ಟಿರ್ತಕ್ಕಂತಹ ಬಟ್ಟೆ ನಂದು, ನೀನು ಧರಿಸಿರ್ತಕ್ಕಂತಹ ಆಭರಣ ನನ್ನದು, ಅವುಗಳನ್ನ ತ್ಯಜಿಸಿ ಬೇಕಾದ್ರೆ ನೀನು ಹೋಗು ಅಂತ ಹೇಳಿ ಸೀರೆಯ ಸೆರಗನ್ನ ಹಿಡಿದು ಎಳಿತಾನೆ. ಹಾಗೆಯೇ ಮಹಾದೇವಿ ಬಟ್ಟೆಯನ್ನ ಕಳಚಿ ತನ್ನ ಉದ್ದವಾದಂತಹ ಕೇಶಗಳಿಂದ ತನ್ನ ದೇಹವನ್ನ ಮುಚ್ಚಿಕೊಂಡು ಅರಮನೆಯಿಂದ ಹೊರಗೆ ಬರ್ತಾಳೆ. ಮಹಾದೇವಿಯ ಅಸಂಖ್ಯಾತ ಅನುಯಾಯಿಗಳು ಮತ್ತು ತಂದೆ ತಾಯಿಗಳು ಆಕೆಯ ಜೊತೆಗೆ ಆಕೆಯ ಬೆಂಬಲಕ್ಕೆ ನಿಲ್ತಾರೆ. ಆಗ ಅಕ್ಕ ಹೇಳ್ತಾಳೆ, ಮಹಾದೇವಿ ಹೇಳ್ತಾಳೆ ಅವರನ್ನೆಲ್ಲ ಸಾಂತ್ವನ ಮಾಡ್ಲಿಕ್ಕೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದಲ್ಲಿ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕಯ್ಯ ಅಂತ ಹೇಳಿ ಅವರೆಲ್ಲರನ್ನ ಸಮಾಧಾನಿಸಿ ಆಕೆ ಮುಂದುವರಿತಾಳೆ. ಅಲ್ಲಿ ಕೌಶಿಕನ ವಿರುದ್ಧ ಜನ ದಂಗೆ ಹೇಳ್ತಾರೆ. ದಂಗೆ ಎದ್ದಂತಹ ಜನರ ಒಂದು ದೃಷ್ಟಿ ಆಗಿನ ಈ ಕಲ್ಯಾಣದ ಚಕ್ರವರ್ತಿ ಬಿಜ್ಜಳನಿಗೆ ಗೊತ್ತಾಗುತ್ತೆ. ಹಾಗಾಗಿ ಬಿಜ್ಜಳ ಬನವಾಸಿ ಪ್ರಾಂತದ ತನ್ನ ದಂಡನಾಯಕನಾಗಿದ್ದಂತಹ ಬೊಮ್ಮರಸನನ್ನ ಆ ಕೌಶಿಕನ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಕಳಿಸ್ತಾನೆ. ಒಂದು ಚಿಕ್ಕ ಸೈನ್ಯವನ್ನ ತೆಗೆದುಕೊಂಡು ಬಂದಂತಹ ಬೊಮ್ಮರಸ ಕೌಶಿಕನನ್ನ ಯುದ್ಧದಲ್ಲಿ ಸೋಲಿಸಿ ಅವನನ್ನ ಬಂಧಿಸ್ತಾನೆ. ಪುನಃ ಈ ನಮ್ಮ ಯಾರು ಬಿಜ್ಜಳನ ಸೂಚನೆಯ ಮೇರೆಗೆ ಆ ಬೊಮ್ಮರಸನೇ ಅಲ್ಲಿನ ರಾಜನಾಗ್ತಾನೆ. ಅಕ್ಕ ಅಲ್ಲಿಂದ ಮುಂದೆ ಶ್ರೀಶೈಲ, ತನ್ನ ಆರಾಧ್ಯ ದೈವನಾದಂತಹ ಶ್ರೀಶೈಲದ ಮಲ್ಲಿಕಾರ್ಜುನನ ದರ್ಶನವನ್ನ ಪಡೀಲಿಕ್ಕೆ ಶ್ರೀಶೈಲಕ್ಕೆ ಹೋಗ್ತಾಳೆ. ಮಾರ್ಗ ಮಧ್ಯದಲ್ಲಿ ಕಲ್ಯಾಣ ಸಿಗುತ್ತೆ, ಅಂದ್ರೆ ಇವತ್ತಿನ ಬಸವ ಕಲ್ಯಾಣ. ಅಲ್ಲಿ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದಂಥವ್ರು ಅಲ್ಲಮ ಪ್ರಭುಗಳು. ಈ ಅಲ್ಲಮ ಪ್ರಭುಗಳು ಮಹಾದೇವಿ ಅಕ್ಕನ ಊರಿನ ಪಕ್ಕದ ಊರಿನವರು, ಬಳ್ಳಿಗಾವೆಯವರು. ಹಾಗಾಗಿ ಆ ಪ್ರಭುದೇವರನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಕಲ್ಯಾಣಕ್ಕೆ ಬರ್ತಾಳೆ. ಕಲ್ಯಾಣಕ್ಕೆ ಬಂದಂತಹ ಅಕ್ಕ ತ್ರಿಪುರಾಂತಕ ಕೆರೆಯಲ್ಲಿ ಸ್ನಾನ ಪೂಜೆ ಪ್ರಸಾದಗಳನ್ನೆಲ್ಲ ಮುಗಿಸಿಕೊಂಡು ಅನುಭವ ಮಂಟಪಕ್ಕೆ ಹೋಗ್ಲಿಕ್ಕೆ ತಯಾರಾಗಿರ್ತಾರೆ. ಅಷ್ಟೊತ್ತಿಗೆ ಅನುಭವ ಮಂಟಪಕ್ಕೆ ಮಹಾದೇವಿ ಬಂದಿರತಕ್ಕಂತಹ ಸುದ್ದಿ ತಲುಪುತ್ತೆ. ಶೂನ್ಯ ಪೀಠದಲ್ಲಿದ್ದಂತಹ ಅಲ್ಲಮ ಪ್ರಭುದೇವರು ಯಾರಾದ್ರೂ ಹೋಗಿ ಮಹಾದೇವಿಯನ್ನ ಪರೀಕ್ಷೆ ಮಾಡಿ ಇಲ್ಲಿಗೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಪರೀಕ್ಷೆ ಮಾಡಿ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಹಾಗೆ ಕರ್ಕೊಂಡ್ ಬರಂಗಿಲ್ಲ, ಆಕೆಯನ್ನ ಪರೀಕ್ಷೆ ಮಾಡಿ ಕರ್ಕೊಂಡ್ ಬರ್ಬೇಕು. ಆಗ ಕಿನ್ನರಿ ಬೊಮ್ಮಯ್ಯ ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಾನೆ. ತ್ರಿಪುರಾಂತಕ ಕೆರೆಯಿಂದ ಅಕ್ಕ ಮಹಾದೇವಿಯನ್ನ ಕರ್ಕೊಂಡು ಬರುವಾಗ ಆತ ಆಕೆಯನ್ನ ಪರೀಕ್ಷೆ ಮಾಡ್ಬೇಕಾಗಿತ್ತಲ್ಲ. ಆಕೆಯ ಮೋಹವನ್ನ ನೋಡಿ, ಆಕೆಯ ಸೌಂದರ್ಯವನ್ನ ನೋಡಿ, ನಿನ್ನ ಸ್ವರೂಪವನ್ನ ಕಂಡನ್ನ ದೃಷ್ಟಿ ನಟ್ಟುದನೆಗೆ ಅಂತಾನೆ. ನಿನ್ನ ಲಾವಣ್ಯ ರಸವ ಕಂಡು ಮನ ಆರೈಸಿತ್ತನಗೆ ಅಂತ ಹೇಳಿ ಆಕೆಯ ಕೈಯನ್ನ ಇಟ್ಕೊಳ್ತಾನೆ. ಆಗ ಮಹಾದೇವಿ ಹೇಳ್ತಾಳೆ, ಬಟ್ಟಿಹ ಮೊಲೆಯ ಬರದ ಚೌವನದ ಚಲುವ ಕಂಡು ಬಂದಿರಣ್ಣ, ಅಣ್ಣ ನಾನು ಹೆಂಗುಸಲ್ಲ, ಅಣ್ಣ ನಾನು ಸೂಳೆಯಲ್ಲ, ಅಣ್ಣ ಮತ್ತೆ ನನ್ನ ಕಂಡು ಕಂಡು ಆರೆಂದು ಬಂದಿರಣ್ಣ, ಚನ್ನಮಲ್ಲಿಕಾರ್ಜುನ ದೇವನಲ್ಲದೆ ಮಿಕ್ಕಿದ ಪುರುಷನು ನಮಗಾಗದ ಮೋರೆ ನೋಡಣ್ಣ ಅಂತ ಹೇಳ್ತಾರೆ. ಅಂದ್ರೆ ಚನ್ನಮಲ್ಲಿಕಾರ್ಜುನನನ್ನ ಬಿಟ್ಟು ಉಳಿದ ಯಾವ ಪುರುಷರ ಮುಖವನ್ನು ನಾನು ನೋಡಲಿಕ್ಕೆ ಇಷ್ಟಪಡಲ್ಲ, ನಾನು ಹೆಂಗಸಲ್ಲ, ನಾನೀಗಾಗ್ಲೇ ಚನ್ನಮಲ್ಲಿಕಾರ್ಜುನನ ವಸ್ತು ಆಗಿದ್ದೀನಿ, ನಾನು ಸೂಳೆ ಅಲ್ಲ, ನನ್ನ ಹಿಂದೆ ಯಾಕೆ ನೀವು ಹೀಗೆ ಸುತ್ತುತ್ತೀರಿ? ನನಗೆ ಚನ್ನಮಲ್ಲಿಕಾರ್ಜುನನನ್ನ ಬಿಟ್ಟು ಬೇರೆ ಯಾವ ಗಂಡಸಿನ ಮುಖವನ್ನು ನಾನು ನೋಡೋದಿಲ್ಲ ಅಂತ ಹೇಳಿದಾಗ ಆ ಕಿನ್ನರಿ ಬೊಮ್ಮಯ್ಯ ಕೈಯನ್ನ ಬಿಡ್ತಾನೆ. ಅನುಭವ ಮಂಟಪದ ಪ್ರವೇಶ ಇನ್ನೇನು ಆಗ್ತಾ ಇರುತ್ತೆ.
ನಮ್ಮ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರು ಅಕ್ಕ ಮಹಾದೇವಿ ನಡೆಮುಡಿಯನ್ನ ಹಾಕ್ತಾರೆ. ಆದ್ರೆ ಆ ನಡೆಮುಡಿಯನ್ನ ಧರಿಸಿ ಅಕ್ಕ ಸೀದಾ ಅನುಭವ ಗೋಷ್ಠಿಯ ಹತ್ತಿರಕ್ಕೆ ಬರ್ತಾಳೆ. ಅಲ್ಲಿ ಶೂನ್ಯ ಪೀಠದ ಅಧ್ಯಕ್ಷರಾದಂತಹ ಪ್ರಭುದೇವರು ಮತ್ತು ಮಹಾದೇವಿಯವರ ಮಧ್ಯೆ ಒಂದು ಸಂಭಾಷಣೆ ನಡೀತೈತಿ. ತುಂಬು ಯೌವನದ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ನಮ್ಮ ಶರಣರು ಮುನಿವರು. ನಿನ್ನ ಪತಿಯ ಹೆಸರನ್ನ ಹೇಳಿ ಪರಿಚಯಿಸಿಕೋ, ಇಲ್ಲವಾದರೆ ನಿನಗೆ ಈ ಅನುಭವ ಗೋಷ್ಠಿಯಲ್ಲಿ ಸ್ಥಳವಿಲ್ಲ ಅಂತ ಹೇಳ್ತಾರೆ ಪ್ರಭುದೇವರು. ಆಗ ಅಕ್ಕ ತಾನು ಬಾಲ್ಯಾವಸ್ಥೆಯಿಂದಲೇ ಇಷ್ಟಲಿಂಗದ ಮೂಲಕ, ಪೂಜೆಯ ಮೂಲಕ ಇಷ್ಟಲಿಂಗದಲ್ಲೇ ತನ್ನ ಪತಿಯನ್ನ ಕಂಡುಕೊಂಡಿದ್ದಂತಹ ಆಕೆಯ ವಿಚಾರವನ್ನ ಹೇಳ್ತಾಳೆ. ಪುನಃ ಪರೀಕ್ಷೆ ಮಾಡ್ಲಿಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನಿನ್ನ ಇತಿಹಾಸ ಜಗತ್ತಿಗೆ ಗೊತ್ತಿದೆ. ಕೌಶಿಕನೊಡನೆ ಸಂಬಂಧವನ್ನ ಮುರಿದುಕೊಂಡು ಮದುವೆಯನ್ನ ಧಿಕ್ಕರಿಸಿ ಪತಿಯ ಮೇಲೆ ಆರೋಪವನ್ನ ಹೊರಿಸುವಂತಹ ಸತಿ ಧರ್ಮವನ್ನ ನಮ್ಮ ಶರಣರು ಮೆಚ್ಚುವುದಿಲ್ಲ ಅಂತ ಹೇಳ್ತಾರೆ. ಆಗ ಅಕ್ಕ ಹೇಳ್ತಾಳೆ, ಲಿಂಗವೇ ಮಧುವಣಿಗ, ಗುರುವೇ ತೆತ್ತಿಗನಾದ, ಲಿಂಗವೇ ಮಧುವಣಿಗನಾದ, ನಾನೇ ಮಧುವಣ ಗಿತ್ತಿಯಾದೆ, ಈ ಭುವನವೆಲ್ಲರಿಯಲು ಅಸಂಖ್ಯಾತರೆನಗೆ ತಾಯಿ ತಂದೆಯರು ಕೊಟ್ಟರು ಸಾದೃಶ್ಯವೊಬ್ಬ ವರವ ನೋಡಿ, ಅದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡ ನನಗೆ ಇದೆ. ಅಲ್ಲಿ ಹಲವು ವರ್ಷಗಳ ಕಾಲ ಇದ್ದು ಅನುಷ್ಠಾನ ಮಾಡಿದ್ರು ಅಕ್ಕ. ಆ ಸಮಯದಲ್ಲಿ ಅಕ್ಕಳನ್ನ ನೋಡ್ಲಿಕ್ಕೆ ಬಂದಂತವರೆಲ್ಲರಿಗೂ ಕೂಡ ಇಷ್ಟಲಿಂಗ ದೀಕ್ಷೆಯನ್ನ ಕೊಡ್ತಾಳ ಅಕ್ಕ. ಇವತ್ತು ಕೂಡ ಅಲ್ಲಿ ಅಕ್ಕ ಇದ್ದಿದ್ದರ ಕುರುಹಾಗಿ ಅಕ್ಕ ಅನುಷ್ಠಾನದ ಸಮಯದಲ್ಲಿ ಪೂಜೆ ಮಾಡ್ತಾ ಇದ್ದಂತಹ ಒಂದು ಶಿವಲಿಂಗ ನಮಗೆ ಕಾಣುತ್ತೆ. ಹೊರಗಡೆ ಅನಿಮಿಷ ಗುರುವಿನ ಒಂದು ವಿಗ್ರಹ ಇದೆ, ಅಕ್ಕಳ ಒಂದು ಬೆತ್ತಲೆಯ ವಿಗ್ರಹ ಇದೆ, ಮಾಯಾ ವಿಗ್ರಹ ಇದೆ. ಇವೆಲ್ಲದರ ಜೊತೆಗೆ ನಾನು ಈಗ ಭವಿಯಲ್ಲ, ನಾನು ಈಗ ಭಕ್ತನಾಗಿದ್ದೇನೆ, ನನ್ನನ್ನ ಮದುವೆ ಮಾಡ್ಕೋ ಮಹಾದೇವಿ ಅಂತ ಬೇಡ್ತಾ ಇರ್ತಕ್ಕಂತಹ ಕೌಶಿಕನ ವಿಗ್ರಹ ಇದೆ. ಇದರಿಂದ ಕೌಶಿಕ ಅಕ್ಕಳನ್ನ ಶ್ರೀಶೈಲದವರೆಗೂ ಬೆನ್ನಟ್ಕೊಂಡು ಹೋಗಿರ್ಬಹುದು ಮದುವೆ ಆಗ್ಲಿಕ್ಕೆ ಅಂತಕ್ಕಂತಹ ಊಹೆಯನ್ನ ನಾವು ಮಾಡಬಹುದು. ಆ ಶ್ರೀಶೈಲದ ದಟ್ಟ ಅಡವಿಯಲ್ಲಿ ಅಲ್ಲೊಂದಿಷ್ಟು ಬಾಳೆ ಗಿಡಗಳು ಬೆಳೆದಿದ್ದಾವೆ. ಕದಳಿ ಅಂದ್ರೆ ಬಾಳೆ. ಆ ಒಂದು ಕದಳಿಯ ವನದಲ್ಲಿ ಅಕ್ಕ ಐಕ್ಕಳಾಗಿರಬಹುದು. ಅದಕ್ಕೆ ಆ ಅಕ್ಕಳ ಒಂದು ವಚನದಲ್ಲಿ ನಮಗೆ ಉಲ್ಲೇಖ ಸಿಗುತ್ತೆ. ಕದಳಿ ಎಂಬುದು ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು, ಕದಳಿ ಎಂಬುದು ಭವಘೋರ ಅರಣ್ಯ. ಈ ಕದಳಿ ಎಂಬುದ ಗೆದ್ದು ತವೆ ಬದುಕಿ ಬಂದು ಕದಳಿಯ ಬನದಲ್ಲಿ ಭವಹರನ ಕಂಡೆನು. ಭವಗೆದ್ದು ಬಂದ ಮಗಳೆಂದು ಕರುಣದಿಂ ತೆಗೆದು ಬಿಗಿದಪ್ಪಿದಡೆ ಚನ್ನಮಲ್ಲಿಕಾರ್ಜುನನ ಹೃದಯ ಕಮಲದಲ್ಲಿ ಅಡಗಿದೆನು ಅಂತಕ್ಕಂತಹ ವಚನ ಅಕ್ಕ ಆ ಒಂದು ಕದಳಿ ವನದಲ್ಲಿ ಬಯಲಾದ್ಲು ಅಂತಕ್ಕಂಥದ್ದನ್ನ ನಾವು ಊಹೆ ಮಾಡಬಹುದು. ಆ ಒಂದು ಕದಳಿಯ ವನವನ್ನ ಜಗತ್ತಿಗೆ ಪರಿಚಯಿಸಿದವರು ನಮ್ಮ ಬಾಲ್ಕಿ ಹಿರೇಮಠದ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ನಮ್ಮ ತಹಶೀಲ್ದಾರ್ ಸಾಹೇಬ್ರು ಒಂದು ಒಳ್ಳೆಯ ವಿಚಾರವನ್ನ ಅವರು ಮಾತನಾಡುವಂತಹ ಸಮಯದಲ್ಲಿ ಹೇಳಿದ್ರು. ಪ್ರಾಯಶಃ ಈ ಚನ್ನಬಸವ ಪಟ್ಟದ್ದೇವರು ಅವ್ರಿಗೆ ಒಂದು ಅನ್ವರ್ಥ ನಾಮ ಇತ್ತು. ಅವರು ಚನ್ನಬಸವ ಪಟ್ಟದ್ದೇವರಲ್ಲ, ಕನ್ನಡದ ಪಟ್ಟದ್ದೇವರು.
ಶರಣ ಸಂಸ್ಕೃತಿಯಿಂದನೇ, ಈ ವಚನ ಸಾಹಿತ್ಯದಿಂದನೇ ಮತ್ತು ಭಾಲ್ಕಿಯ ಈ ಮಠದಿಂದನೇ ನಮ್ಮ ಭಾಗ್ಯ ಇವತ್ತು ಒಂದಿಷ್ಟು ನಾವು ನಮ್ಮ ಮಾತೃಭಾಷೆಯಲ್ಲೇ ಮಾತಾಡುವಂಥವ್ರಾಗಿದ್ದೀವಿ. ಇಲ್ಲ ಅಂದ್ರೆ ನಮ್ಮ ಭಾಷೆನೂ ಹೊರಟೋಗ್ತಿತ್ತು. ನಾವು ಯಾವುದೋ ಪರ ರಾಜ್ಯದಲ್ಲಿ ಸೇರ್ಕೊಂಡು ಮಹಾರಾಷ್ಟ್ರನೋ ತೆಲಂಗಾಣದಲ್ಲಿ ಇರ್ತಿದ್ವಿ, ಯಾವುದೋ ಒಂದು ದ್ವಿತೀಯ ದರ್ಜೆಯ ಸ್ಥಾನಮಾನವನ್ನ ನಮ್ಗೆ ಸಿಗ್ತಿತ್ತು. ಇವತ್ತೊಂದು ಸ್ವಾಭಿಮಾನದಿಂದ ನಮ್ಮ ಭಾಷೆಯಲ್ಲಿ ನಾವು ಬದುಕ್ತಿದೀವಿ ಅಂದ್ರೆ ಅದಕ್ಕೆ ಅದು ನಮ್ಮ ರೀಜನ್ನಲ್ಲಿ ತುಂಬಾ ದೊಡ್ಡ ಕೊಡುಗೆ ಅಂದ್ರೆ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರು ಮತ್ತು ಭಾಲ್ಕಿ ಮಠದವರು.
ಮನಸ್ಸಿನಲ್ಲಿ ಇರಬಾರ್ದು, ಅದಕ್ಕೆ ವೈರಾಗ್ಯ ಅನ್ನೋದು. ತಿಳಿತಾ? ಅಂದ್ರೆ ಸ್ವಪ್ನದಲ್ಲಿನೂ ಬರಲಾರ್ದಂಗ ಕಾಣುವಂತ ವೈರಾಗ್ಯವನ್ನು ನಾವು ಕಟ್ಕೊಂತ ಎಲ್ಲಿಯಾದ್ರೂ ನೋಡ್ಬೇಕಾರ ಅದು ಅಕ್ಕಮಹಾದೇವಿಯನ್ನು ನಾವು ಕಂಡ್ರ ತರ ನೋಡ್ತೇವೆ. ಅಕ್ಕಮಹಾದೇವಿ ಯಾಕೆಂದ್ರೆ ಆಕೆ ಹುಟ್ಟಿದ್ದೇನೆ ವೈರಾಗ್ಯವಾಗಿ ಹುಟ್ಟಬೇಕಂತ ಹುಟ್ಟಿದ್ದು. ಮಾಯಾ ಕುಲಾಲನ್ನ ತೆಗೆದು ಸಾತ್ವಿಕ ಕಳೆಯನ್ನು ಹುಟ್ಟು ಬಂದದ್ದು ಯಾರು ಅಂದ್ರೆ ಅಕ್ಕಮಹಾದೇವಿ. ಹೀಗಾಗಿ ಅಂತಹ ಶಕ್ತಿಯನ್ನ ಪಡೆದದ್ದು ಯಾಕಿತ್ತಂದ್ರೆ ಆಕೆ ಕರುಣೆಯವಾಗಿದ್ದ ಇರುವುದನ್ನೇ ಅಷ್ಟು ಬಂದದ್ದು. ಹಾಗಾಗಿ ಅಲ್ಲಮನು ಎಷ್ಟೆಲ್ಲ ಜಲಾಡಿದ್ರು ಯಾಕೆ ಬಗ್ಲಿಲ್ಲ ಅಂದ್ರ ಅಲ್ಲಮ ಹುಟ್ಟಿದ್ದ ಅದೇ. ಅದಕ್ಕಾಗಿ ಇನ್ನೊಬ್ರು ಅಲ್ಲಮನ ಇರಲಿಲ್ಲ ಅಂತ ಹೇಳ್ತಾರೆ ಅವರು. ಅಲ್ಲಮ ಪ್ರಭು ಇನ್ನೊಬ್ರು ಅಷ್ಟಾಗ್ಲಿಲ್ಲ, ಅಷ್ಟು ಜ್ಞಾನ ನೇರವಾಗಿದ್ದು ನಾವು ಕಾಣ್ತೀವಿ. ಆದ್ರೆ ವೈರಾಗ್ಯವಾಗಿ ನಾವು ಕಾಣೋರು ಯಾರು ನೋಡ್ತೀವಿ ಅಂದ್ರೆ ಅಕ್ಕಮಹಾದೇವರನ್ನು ಕಾಣ್ತೀವಿ, ಅಷ್ಟು ಜ್ಞಾನಿ. ಹಾಗಾಗಿ ಜ್ಞಾನೋತ್ತರವಾಗಿ ಎತ್ತರಕ್ಕೆ ಯಾರು ಕಾಣ್ತೀವಿ ಅಂದ್ರೆ ಚನ್ನಬಸವಣ್ಣವ್ರು ಕಾಣ್ತೀವಿ ಅಲ್ಲಿ. ಎಷ್ಟು ಸಣ್ಣ ವಯಸ್ಸಿನಾಗೂ ಅಷ್ಟು ಜ್ಞಾನವನ್ನು ಕಂಡೋರು, ಚತುರ ಜ್ಞಾನ ಸಂದರ್ಭ ಸನ್ನಿವೇಶ ಎಲ್ಲವನ್ನು ಹೇಳೋರು ಯಾರಂದ್ರೆ ಚನ್ನಬಸವಣ್ಣವರು. ಬಸವಣ್ಣನವರಿಗೆ ಸಮಸ್ಯೆ ಆದಾಗ ಯಾರಿಗೆ ಕೇಳ್ತಿದ್ರಪ್ಪ ಅಂದ್ರೆ ಚನ್ನಬಸವಣ್ಣರಿಗೆ ಕೇಳ್ತಾರಂತ. ಹಿಂಗೆ ಸಮಸ್ಯೆ ಆಗಿದೆ ಏನು ಮಾಡ್ಬೇಕಂತ. ಆಗ ಅವರೇ ಉತ್ತರ ಕೊಡೋರು, ಚನ್ನಬಸವಣ್ಣವ್ರು ಉತ್ತರ ಕೊಡ್ತಿದ್ರು. ಹೀಗಾಗಿ ಕಲ್ಯಾಣದೊಳಗೆ ಎಲ್ಲ ಜ್ಞಾನದವರು ಇದ್ದರು ಅಂತ ಇಲ್ಲಿ ಕಾಣ್ತದೆ. ಪ್ರತಿಯೊಬ್ಬರು ಜ್ಞಾನದವರು ಕಾಣೋದೇ ಕಲ್ಯಾಣ ಒಳಗ. ಹಾಗಾಗಿ ಅಂತಹ ಕಲ್ಯಾಣವನ್ನ ನೋಡ್ಲಿಕ್ಕಾಗಿ, ದರ್ಶನ ಪಡ್ಲಿಕ್ಕಾಗಿನೇ ಅಕ್ಕ ಮಹಾದೇವರು ಇಲ್ಲಿ ಬಂದರು ಅಂತ ನಾವು ಕಾಣ್ತೀವಿ. ಹಾಗಾಗಿ ಅಕ್ಕ ಮಹಾದೇವಿ ಆಕೆ ಹುಟ್ಟುತ್ತಲೇ ವೈರಾಗ್ಯ ಇದ್ದಳು, ಶಿವಭಕ್ತ ಇತ್ತು ಅಂತನ್ನೋದು ನಾವು ಕಾಣ್ತೇವೆ. ಯಾಕೆಂದ್ರೆ ನಮ್ಮ ಹಾಗೆ ಲೌಕಿಕವಾಗಿ ಇದ್ದಂಗಿರಲ್ಲ. ಈಗೆಲ್ಲ ನೀವು ಸಣ್ಣಾಗ ಆಟ ಆಡ್ತೀರಲ್ಲ, ಈಗೆಲ್ಲ ಖೋ ಖೋ ಕಬಡ್ಡಿ ಎಲ್ಲ ಆಡ್ತೀರಿ ಸ್ವಲ್ಪ ದೊಡ್ಡವರಾದ್ಮ್ಯಾಗ, ವಾಲಿಬಾಲ್ ಎಲ್ಲ. ಆದ್ರೆ ಸಣ್ಣ ಏನು ಮಕ್ಕಳು ಆಟ ಆಡ್ತಿರಲ್ಲ, ಏನ್ ಪ್ರಿಯ ಸಣ್ಣ ಮಕ್ಕಳಿಗೆ? ಉಸುಗಂದ್ರೆ ಭಾಳ ಪ್ರಿಯ, ಹೌದಿಲ್ಲ? ಈ ಉಸುಗಿನಾಗ ಆಟ ಆಡೋದಂದ್ರೆ ಅತಿ ಅವ್ರ ಮನ್ಯಾಗ ಹಿಡ್ಕೊಂಡು ಬೆಳತಿರ್ತಾರೆ, ಇವ್ರು ಓಡ್ಕೊತ ಹೋಗ್ತಾರೆ ಉಸುಗಿನಾಗ. ಹೀಗಾಗಿ ಹುಡುಗರು ಉಸುಗಿನಾಗ ಆಡೋದು, ಮನೆ ಕಟ್ತಾರಿಲ್ಲ, ಒಳಗೆ ಕಾಲಿಟ್ಟು ಮನೆ ಕಟ್ತಾರಿಲ್ರಿ, ಅದೆಲ್ಲ ಮನೆ ಕಟ್ಟೋದು. ಆಮೇಲೆ ಮನ್ಯಾಗೆಲ್ಲ ಅಡುಗೆ ಮಾಡೋದು ಮಾಡ್ತಾರಿಲ್ರಿ, ಅಡುಗೆ ಮಾಡೋದು, ರೊಟ್ಟಿ ಮಾಡೋದು ಎಲ್ಲ ಮಾಡ್ತಿರ್ತಾರೆ, ಊಟಕ್ಕೆ ನೀಡೋದೆಲ್ಲ ಮಾಡ್ತಿರ್ತಾರಿಲ್ಲ. ಈ ಎಲ್ಲ ಯಾಕೆ ಮಾಡ್ತಾರಂದ್ರೆ ಮನೆಯೊಳಗೆ ಎಲ್ಲ ನೋಡಿರ್ತಾವ ಮಕ್ಕಳು, ಹಾಗೆ ಮಾಡ್ತಿರ್ತಾವೆ ಇಲ್ಲಿನೂ. ಖರೆ ಅಕ್ಕ ಮಹಾದೇವಿ ಇದು ಯಾವುದೂ ಮಾಡಿಲ್ಲ ಅಂತ. ಮಕ್ಕಳಿದ್ದಾಗ ಏನು ಆಟಗಳು ಆಡ್ತದಲ್ಲ ಅವ್ರ ಜೊತೆ ಫ್ರೆಂಡ್ಸ್ ಇದ್ದಾಗ ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಇವೆಲ್ಲ ಆಟ ಆಡಿದ್ರೆ ಅಕ್ಕ ಮಹಾದೇವಿ ಏನು ಮಾಡ್ತಾಳೆ ಅಂದ್ರೆ ಲಿಂಗ ತಯಾರು ಮಾಡ್ತಾಳೆ ಅಂತ ಉಸಿನಾಗ. ಲಿಂಗ ಮಾಡಿ ಹೂವು ಇಡೋದು, ಪೂಜೆ ಮಾಡೋದು ಮಾಡ್ತಿದ್ಲು. ಆಕೆ ಸಣ್ಣಾಗದಿಂದಲೇ ಗೊತ್ತಾಗ್ತಿತ್ತು ಈಕಿನ ಯಾವ್ದು ಮಾರ್ಗ ಬೇರೆ ಅದ ಅನ್ನೋದು. ಇವ್ರದೆಲ್ಲ ಲೌಕಿಕ ಮಾರ್ಗ ಇತ್ತು, ಅಕ್ಕ ಮಹಾದೇವಿದು ಆಧ್ಯಾತ್ಮಿಕ ಮಾರ್ಗ ಇತ್ತು.
ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವೇಶ್ವರ ಮಹಾದೇವ. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ್ ಕಿ ಜೈ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.